1200? ಹಂಡ್ರೆಡ್ ಓ ಇದು ಟೂ ತೌಸಂಡ್ ರಾಧಾಕೃಷ್ಣ ಅದು ಆಫ್ಟರ್ ಡಿಸ್ಕೌಂಟ್ ರುಪೀಸ್ ಆರಾಮ್ ಕೊಡ್ಬೋದು ಜೋಡಿ ತ್ರೀ ರೇಂಜ್ ಗೆ ಇದು ಕೊಡ್ತಾ ಇದೀರಾ ವಾಶಬಲ್ ಹ್ಯಾಂಡ್ ಮೇಡ್ ಮತ್ತೆ ಲೈಫ್ ಟೈಮ್ ಅಂತೆ ಸೂಪರು ಚಿಕ್ಕದ್ ಇದೆಯಂತೆ ನೋಡಿ ವರೀ ಒಂದೂವರೆ ಸಾವಿರ ಸೂಪರ್ ನೋಡಿ ಇದೆಲ್ಲ ಎರಡ್ ಸಾವಿರ ಅಂತೆ ಪಿಕ್ ಒನ್ ಫೈವ್ ಹಂಡ್ರೆಡ್ ಓ ಸೂಪರ್ ಜೋಡಿ ಎರಡು ಸಾವಿರ ಓನ್ಲಿ ಹಂಡ್ರೆಡ್ ರುಪೀಸ್ ಫುಲ್ಲು ವೇಟ್ ಇದೆ ಯಾರು ಕೊಡೋಲ್ಲ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ಒಂದು ಸೂಪರ್ ಆದಂತಹ ವಿಡಿಯೋ ಜೊತೆ ಬಂದಿದ್ದೀನಿ ಇಲ್ಲಿ ತೋರಿಸ್ತಿರೋ ಎಲ್ಲ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ ಗಳು ಬರಿ ಅರ್ಧ ಬೆಲೆಗೆ ಸೇಲ್ ಮಾಡ್ತಿದ್ದಾರೆ ಇವೆಲ್ಲ ಜೋಧ್ಪುರ್ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ ಫ್ರೆಂಡ್ಸ್ ಕಂಪ್ಲೀಟ್ ಮೆಟಲ್ ನಿಂದ ಆ್ಯಂಡ್ ಅಂಡ್ ಲೈಫ್ ಟೈಮ್ ಗ್ಯಾರಂಟಿ ಮತ್ತೆ ಕಲರ್ ಕೂಡ ಹೋಗಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್ ಅವರು ತುಂಬಾ ಲೆಸ್ ಪ್ರೈಸಸ್ಗೆ ಸೇಲ್ ಮಾಡ್ತಾ ಇದ್ದಾರೆ ಒಳ್ಳೆ ಒಳ್ಳೆ ಆ್ಯಂಟಿಕ್ ಐಟಮ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್ ಇವ್ರದ್ದು ಶಾಪ್ ವಿಸಿಟ್ ಆಪ್ಷನ್ ಇರೋದಿಲ್ಲ ಆನ್ಲೈನ್ ಶಾಪಿಂಗ್ ಮಾಡಬೇಕಾಗುತ್ತೆ ವರ್ಲ್ಡ್ ವೈಡು ನಿಮಗೆ ಶಿಪ್ಪಿಂಗು ಅವೈಲಬಲ್ ಕೂಡ ಇದೆ ಆ್ಯಂಡ್ ಇವರು ಸದ್ಯಕ್ಕೆ ಎಚ್ ಎಂ ಟಿ ಗ್ರೌಂಡ್ನಲ್ಲಿ ನಡೀತಿರುವಂತಹ ಬೆಸ್ಟ್ ಆಫ್ ಇಂಡಿಯಾ ಎಕ್ಸಿಬಿಷನಲ್ಲಿ ಸ್ಟಾಲ್ನ ಹಾಕಿದ್ದಾರೆ ಸೊ ನೀವು ಬೇಕಿದ್ದರೆ ಎಕ್ಸಿಬಿಷನ್ಗೂ ಕೂಡ ಹೋಗಿ ಅಟೆಂಡ್ ಮಾಡಿಬಿಟ್ಟು ಅಲ್ಲೇ ಕೂಡ ಪರ್ಚೇಸ್ ಕೂಡ ಮಾಡ್ಕೋಬೋದು ಆ್ಯಂಡ್ ಈ ಎಕ್ಸಿಬಿಷನ್ ಮಾರ್ಚ್ ಮೂರರವರೆಗೆ ಮಾತ್ರ ಇರುತ್ತೆ ಅಷ್ಟೆಲ್ಲ ಯಾರಿಗಾದ್ರೂ ಬೇಕಂದ್ರೆ ಸಲ ವಿಸಿಟ್ ಮಾಡಿ ಇದಲ್ಲದೆ ಬೇರೆ ಬೇರೆ ಕಡೆನೂ ನಡೆಯುವಂತಹ ಎಕ್ಸಿಬಿಷನ್ ಅಲ್ಲಿ ಇವರು ಭಾಗವಹಿಸ್ತಾ ಇರ್ತಾರೆ ಆ ಎಕ್ಸಿಬಿಷನ್ದು ಅಪ್ಡೇಟ್ ಕೂಡ ಕೊಡ್ತಾ ಇರ್ತಾರೆ ಯಾರೆಲ್ಲ ನಿಯರ್ ಇರ್ತೀರಾ ಸೊ ಒಂದ್ಸಲ ಆ ಎಕ್ಸಿಬಿಷನ್ಗಳಿಗೂ ಕೂಡ ವಿಸಿಟ್ ಮಾಡಿ ಸೊ ಇವ್ರದ್ದು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಇವ್ರದ್ದಾಗಿರುತ್ತೆ ಇವ್ರ ಹೆಸರು ಕಿಶನ್ ಅಂತ ನಿಮಗೆ ಬೇರೆ ಯಾವುದಾದ್ರೂ ಈ ಥರ ಐಟಮ್ ಬೇಕು ಅಂದರೆ ಫೋಟೋಸ್ ಕೂಡ ಶೇರ್ ಮಾಡ್ತಾರೆ ಆ್ಯಂಡ್ ಈ ವಿಡಿಯೋದಲ್ಲಿ ಯಾವುದಾದ್ರೂ ಐಟಮ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಆ ಐಟಮ್ನ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತಾರೆ ಆ್ಯಂಡ್ ಇದಿಷ್ಟಲ್ದೇ ಇವ್ರ ಹತ್ರ ಬ್ರಾಸ್ ಐಟಮ್ಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್ ಬ್ರಾಸ್ ಐಟಮ್ಸ್ ಫೋಟೋಸ್ ಹಾಕ್ತಾ ಇರ್ತಾರೆ ಯಾವುದಾದ್ರೂ ಐಟಮ್ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು ಆ್ಯಂಡ್ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ ಬೇರೆ ಏನಾದರೂ ಡೌಟ್ ಇದ್ರೆ ಆ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಳ್ಳಿ ಫ್ರೆಂಡ್ಸ್ ಡಿಸ್ಕ್ರಿಪ್ಷನಲ್ಲೂ ಕೂಡ ಇವರ ಕಾಂಟ್ಯಾಕ್ಟ್ ನಂಬರು ಹಾಗೆ ಈಗ ನಡೀತಿರುವಂತಹ ಎಕ್ಸಿಬಿಷನ್ದು ಕಂಪ್ಲೀಟ್ ಅಡ್ರೆಸ್ನ ಕೂಡ ನಾನು ಅದರಲ್ಲಿ ಹಾಕಿರ್ತೀನಿ ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್ ಬನ್ನಿ ಈಗ ವೆರೈಟೀಸ್ನೆಲ್ಲ ನೋಡ್ಕೊಂಡು ಬರೋಣ ಆಫ್ಟರ್ ಡಿಸ್ಕೌಂಟು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತ ನೋಡಿ ಇದು ಬಿಗ್ ಸೈಝು ಫುಲ್ಲು ದೊಡ್ಡದು ಆಫ್ಟರ್ ಡಿಸ್ಕೌಂಟು ಬರೀ ಎರಡು ಸಾವಿರದ ಎಂಟುನೂರು ರೂಪಾಯಿ ಯಾರು ಕೊಡೋಲ್ಲ ಫ್ರೆಂಡ್ಸ್ ಇದು ಮೆಟಲ್ ಐಟಮು ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಹಾಂ ವಿತ್ ಲೈಟ್ ಬರುತ್ತಾ ಓಕೆ ವಿತ್ ಲೈಟ್ ಅಂತೆ ಫ್ರೆಂಡ್ಸ್ ಇದು ಎಲ್ ಇ ಡಿ ಲೈಟ್ ಇದೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಓನ್ಲಿ ಸಖತ್ತಾಗಿದೆ ಚೆನ್ನಾಗಿದೆ ಚೆನ್ನಪಟ್ಣದು ಮೂರು ಸಾವಿರ ರೂಪಾಯಿ ಜೋಡಿ ಆಗುತ್ತಂತೆ ಓ ಸೂಪರು ಬರೀ ಮೂರು ಸಾವಿರ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇದು ಇದೆಲ್ಲ ಮನೇಲಿ ಇಟ್ಬಿಟ್ರೆ ಫುಲ್ಲು ಡೆಕೋರೇಟಿವ್ ಕಾಣುತ್ತೆ ತುಂಬಾ ಚೆನ್ನಾಗಿದೆ ಬರೀ ಮೂರು ಸಾವಿರ ಪೇರು ಬಂದುಬಿಡತ್ತೆ ಸಖತ್ತಾಗಿದೆ ಏನ್ ಪ್ರೈಸಸ್ ಇದೆ ಸರ್ ಇದು ಫೋರ್ಡ್ ಓಕೆ ಫೈವ್ ಹಂಡ್ರೆಡ್ ಇರೋದು ಎಲಿಫೆಂಟ್ ಡಿಸೈನ್ ಇರೋದು ಕೂಡ ಸೇಮ್ ಟೂ ಫೈವ್ ಗೆ ಕೊಡ್ತಾರಂತೆ ಸೊ ಎಲ್ಲ ಕಡೆ ಎಕ್ಸಿಬಿಷನ್ ಹಾಕ್ತಾ ಇರ್ತಾರೆ ಆನ್ಲೈನ್ ಶಾಪಿಂಗ್ ಫ್ರೆಂಡ್ಸ್ ನೀವು ಶಾಪ್ ವಿಸಿಟ್ ಮಾಡಕ್ ಆಗೋದಿಲ್ಲ ಆನ್ಲೈನ್ ಶಾಪಿಂಗ್ ಯಾರು ಬೇಕಾದ್ರೂ ಮಾಡಬಹುದು ಇದೆಲ್ಲ ಆಂಟಿಕ್ ಪೀಸ್ಗಳು ತುಂಬಾನೇ ಚೆನ್ನಾಗಿದೆ ಟೂ ಫೈವ್ ಗೆ ನಿಮಗೆ ವಿತ್ ಪೇರ್ ಸಿಗ್ತಾ ಇದೆ ಸೊ ಇದೆಲ್ಲ ಆಂಟಿಕ್ ಐಟಮ್ ಹ್ಯಾ ಹ್ಯಾಂಡ್ ಮೇಡ್ ಐಟಮ್ ಎಷ್ಟು ಚೆನ್ನಾಗಿದೆ ನೋಡಿ ತುಂಬಾ ಚೆನ್ನಾಗಿದೆ ಸೊ ಇನ್ನು ತುಂಬ ಡಿಸೈನ್ಸ್ ಇದೆ ಓಕೆ ಇದೆಲ್ಲ ಇದೆಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡಾ ಓಕೆ ಸೂಪರು ಆಫ್ಟರ್ ಡಿಸ್ಕೌಂಟು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ ಸ್ಮಾಲು ಬಿಗ್ ಎಲ್ಲ ಸಿಗುತ್ತೆ ಸೊ ನೆಕ್ಸ್ಟ್ ಇದು ಕೂಡ ಅಷ್ಟೇ ಆಫ್ಟರ್ ಡಿಸ್ಕೌಂಟ್ ಟೂ ತೌಸಂಡ್ ಓನ್ಲಿ ಓ ಸೂಪರು ನೋಡಿ ಆಫ್ಟರ್ ಡಿಸ್ಕೌಂಟು ಓನ್ಲಿ ಟೂ ತೌಸಂಡ್ ರುಪೀಸ್ ತುಂಬಾ ಚೆನ್ನಾಗಿದೆ ಇದು ಒನ್ ತೌಸ್ಗೊಂಡ್ರೆ ನಾನ್ನೂರು ರೂಪಾಯಿ ಅಂತೆ ಮೂರು ತಗೊಂಡ್ರೆ ತೌಸಂಡ್ ರುಪೀಸು ಜೋಧ್ಪುರ್ ಹಾಂ ಜೋಧ್ಪುರ್ ಹ್ಯಾಂಡಿಕ್ರಾಫ್ಟ್ ಅಂತೆ ನೋಡಿ ಸೊ ಇದ್ರಲ್ಲಿ ಸೈಜಸ್ ಕೂಡ ಸಿಗುತ್ತೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಜೋಡಿ ಸೂಪರು ಇದು ನೋಡಿ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಪೇರ್ ಸಿಗ್ತಾ ಇದೆ ಫ್ರೆಂಡ್ಸ್ ನಿಮಗೆ ಸೂಪರ್ ಆಫರು ಔಟ್ಡೋರ್ ಇಂಡೋರು ಓಕೆ ತೌಸಂಡ್ ಫೋರ್ ಹಂಡ್ರೆಡ್ ಓನ್ಲಿ ಆಫ್ಟರ್ ಡಿಸ್ಕೌಂಟ್ ಒನ್ ಫೋರ್ ಓನ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್ ಇದು ಔಟ್ಡೋರ್ ಇಂಡೋರ್ ಎಲ್ಲಿ ಬೇಕಾದರೂ ಹಾಕೋಬೋದಂತೆ ಸೊ ಚೆನ್ನಾಗಿದೆ ಅದ್ರಲ್ಲಿ ದೊಡ್ಡದು ಸಿಗುತ್ತೆ ನೆಕ್ಸ್ಟ್ ಡಿಸೈನ್ ಟೂ ಫೈ ಆಫ್ಟರ್ ಡಿಸ್ಕೌಂಟ್ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಓನ್ಲಿ ಸೂಪರಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದೆಲ್ಲ ಇದೆಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡು ನೋಡಿ ಇದೆಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡು ಸೊ ತುಂಬ ವೆರೈಟೀಸ್ ಇದೆ ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ಕ್ರೀನ್ ಮೇಲೆ ಕೊಡ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ನಿಮಗೆ ಆನ್ಲೈನ್ ಶಾಪಿಂಗ್ ಮಾಡ್ಬೋದು ಟ್ರೀ ತ್ರೀ ತೌಸಂಡ್ ತೌಸಂಡ್ ಟೂ ಫೈವ್ ಹಂಡ್ರೆಡ್ ಓಕೆ ಸೂಪರು ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ಮೆಟಲ್ ಐಟಮು ಫ್ರೆಂಡ್ಸ್ ಇದು ಸೂಪರ್ ಆಗಿದೆ ವಾಶಾಬಲ್ಲೂ ಕೂಡ ಪ್ರಿಂಟ್ ಹೋಗಲ್ಲ ಅಂತೆ ನೋಡಿ ಕಲರು ಹಾಂ ಇದಾ ಆಫ್ಟರ್ ಡಿಸ್ಕೌಂಟ್ ಟೂ ತೌಸಂಡ್ ರುಪೀಸ್ ಓನ್ಲಿ ಟೂ ತೌಸಂಡ್ ರುಪೀಸ್ ಎರಡು ಸಾವಿರ ಆಗತ್ತೆ ಆರಾಮಾಗಿ ತಗೋಬೋದು ಟೂ ಸೈಡ್ ರೈಲ್ವೆ ಕ್ಲಾಕು ಟ್ವೆಲ್ ಹಂಡ್ರೆಡ್ ಓ ವಾ ತೌಸಂಡ್ ಟೂ ಹಂಡ್ರೆಡ್ ಅಂತ ಫ್ರೆಂಡ್ಸ್ ಇದು ಎಲ್ಲ ಆಫ್ಟರ್ ಡಿಸ್ಕೌಂಟ್ ಪ್ರೈಸಸ್ ನಿಮಗೆ ಬರೀ ಸಾವಿರದ ಇನ್ನೂರು ರೂಪಾಯಿ ಇದು ಟೂ ತೌಸಂಡ್ ರಾಧಾಕೃಷ್ಣ ಅದು ಬರೀ ಎರಡು ಸಾವಿರ ಸೂಪರು ಒಂಥರ ತೊಟ್ಲು ಡಿಸೈನ್ ಇದೆ ಚೆನ್ನಾಗಿದೆ ಸರ್ ಇದು ವಾಚ್ ಎಷ್ಟು ಆಫ್ಟರ್ ಡಿಸ್ಕೌಂಟು ಟೂ ತೌಸಂಡ್ ರುಪೀಸು ವಾಚ್ ಟೈಪ್ ದೊಡ್ಡದಿದೆ ಫ್ರೆಂಡ್ಸ್ ಇದು ಎಲಿಫೆಂಟ್ ಸ್ಟೂಲು ಲಾಸ್ಟ್ ಹಂಡ್ರೆಡ್ ರುಪೀಸ್ ಅಂತೆ ನೋಡಿ ಓ ಸೂಪರು ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್ ಇದೆಲ್ಲ ಎಂಟುನೂರು ರೂಪಾಯಿ ಅಂತೆ ಬಿಗ್ ಟ್ರೀ ಫೈವ್ ತೌಸಂಡ್ ರುಪೀಸ್ ಆಗತ್ತಂತೆ ಸೊ ನೋಡಿ ಫುಲ್ಲು ದೊಡ್ಡದಿದೆ ಬರೀ ಫೈವ್ ತೌಸಂಡ್ ರುಪೀಸ್ ಆಫ್ಟರ್ ಡಿಸ್ಕೌಂಟು ಯಾರು ಕೊಡೋದಿಲ್ಲ ಹೊರಗಡೆ ನಿಮ್ಗಿದೆ ನಿಮ್ಗೆ ಹದಿನೈದು ಸಾವಿರ ಹದಿನಾರು ಸಾವಿರ ಹದಿನೆಂಟು ಈ ಥರ ಇರುತ್ತೆ ಸೊ ಇವ್ರ ಹತ್ರ ನಿಮಗೆ ಆಫ್ಟರ್ ಡಿಸ್ಕೌಂಟ್ ಓನ್ಲಿ ಫೈವ್ ತೌಸಂಡ್ ರುಪೀಸ್ ಸರ್ ಇದು ಒನ್ ಫೈವ್ ಓನ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಇದು ಆಫ್ಟರ್ ಡಿಸ್ಕೌಂಟು ಇದು ಅಷ್ಟೇ ಸೇಮ್ ಒನ್ ಫೈವ ಓಕೆ ನೋಡಿ ಇದೆಲ್ಲ ಒನ್ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಓನ್ಲಿ ಸೂಪರ್ ಆಗಿದೆ ಡಿಸೈನ್ಸ್ ಎಲ್ಲ ಬ್ಯಾಕ್ ಸೈಡ್ ಕ್ಯಾಂಡಲ್ ಆಪ್ಷನ್ ಇದು ಓಕೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಜೋಡಿ ಓ ಸೂಪರು ಫ್ರೆಂಡ್ಸ್ ಎಲ್ಲ ಮೆಟಲ್ ಐಟಮು ತುಂಬಾ ಒಳ್ಳೆ ಕ್ವಾಲಿಟಿ ಇರೋವಂಥದ್ದು ತ್ರೀ ತೌಸಂಡ್ ತ್ರೀ ತೌಸಂಡ್ ರೇಂಜ್ಗೆ ಇದು ಕೊಡ್ತಾ ಇದ್ದೀರಾ ವಾಷಬಲ್ಲು ಹ್ಯಾಂಡ್ ಮೇಡ್ ಮತ್ತೆ ಲೈಫ್ ಟೈಮ್ ಅಂತೆ ಸೂಪರು ಚೆನ್ನಾಗಿದೆ ಸೊ ಅದರಲ್ಲಿ ಸೈಜ್ ಇದು ಒಂದೇ ಅಲ್ಲ ಸರ್ ಚಿಕ್ಕದು ಒಂದೂವರೆನಾ ಅದ್ರ ಚಿಕ್ಕದು ಇದೆಯಂತೆ ನೋಡಿ ಒಂದೂವರೆ ಸಾವಿರ ಇದು ಎರಡು ಸಾವಿರನಾ ಸೂಪರ್ ನೋಡಿ ಇದೆಲ್ಲ ಎರಡ್ ಸಾವಿರ ಅಂತೆ ಸಖತ್ ಆಗಿದೆ ಇದು ಫ್ರೀ ಹೋಮ್ ಡೆಲಿವರಿ ಅಂತೆ ಇದು ಪಿಕ್ ಎನಿವನ್ ಫೈವ್ ಹಂಡ್ರೆಡ್ ನೀವು ಜಾಸ್ತಿ ತಗೊಂಡ್ರೆ ಇನ್ನೂ ಒಂದ್ ಸ್ವಲ್ಪ ಹಂಡ್ರೆಡ್ ರುಪೀಸ್ ಕಡಿಮೆ ಆಗತ್ತಂತೆ ಇದೆಲ್ಲ ನೋಡಿ ಪಿಕ್ ಎನಿ ಒನ್ ಫೈವ್ ಹಂಡ್ರೆಡ್ ಓನ್ಲಿ ಸೊ ಈ ಸ್ಮಾಲ್ ಇಂದ ಹಿಡಿದು ಈ ಬಿಗ್ ವರ್ಗು ಸಿಗುತ್ತೆ ಯಾವ್ದಾದ್ರು ತಗೊಳ್ಳಿ ತುಂಬಾ ಡಿಸೈನ್ಸ್ ಇದೆ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ ಬೇರೆ ಪೀಸಸ್ ಬೇಕು ಅಂದ್ರೂ ಕೂಡ ಫೋಟೋಸ್ ಕಳ್ಸಿ ಕೊಡ್ತಾರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಳಿಸಿದ್ರೆ ವಾಟ್ಸಪ್ ಅಲ್ಲಿ ಸೊ ಫೋಟೋಸ್ ಕೂಡ ಕಳ್ಸಿ ಇದೆಲ್ಲ ಫೈವ್ ಹಂಡ್ರೆಡ್ ಓನ್ಲಿ ತುಂಬಾ ಚೆನ್ನಾಗಿದೆ ಆಂಟಿಕ್ ಐಟಮು ಸೊ ಮೆಟಲ್ ಮೆಟೀರಿಯಲ್ ಸೂಪರ್ ಆಗಿದೆ ಪೇರು ತೊಗೋಬೋದು ಸಿಂಗಲ್ ಪೀಸ್ ಕೂಡ ತಗೋಬೋದು ಫೈವ್ ಹಂಡ್ರೆಡ್ ಈಚ್ ಓಕೆ ತುಂಬಾ ಚೆನ್ನಾಗಿದೆ ನೋಡಿ ಹಾಂ ಟೂ ತೌಸಂಡ್ ಫೈವ್ ಹಂಡ್ರೆಡು ಓಕೆ ವಿತ್ ಲೈಟಾ ಓಕೆ ಇದು ಟೂ ತೌಸಂಡ್ ಫೈವ್ ಹಂಡ್ರೆಡು ವಿತ್ ಲೈಟ್ ಇದೆಯಂತೆ ಇದು ಸೊ ಟೂ ತೌಸಂಡ್ ಫೈವ್ ಹಂಡ್ರೆಡು ಸೂಪರು ಸರ್ ಇದಲ್ಲ ಟೂಸಂಡ್ ಫೈವ್ ಹಂಡ್ರೆಡು ಪೇರು ವಿತ್ ಪೇರು ಸೊ ನೀವು ಜೋ ಒಂದು ಜೊತೆಗೆ ಎರಡೂವರೆ ಸಾವಿರ ಟೂ ತೌಸಂಡ್ ಇದು ಇದು ಕೂಡ ಕಲರ್ ಹೋಗಲ್ಲ ಸರ್ ಲೈಫ್ ಟೈಮು ಕಲರ್ ಹೋಗಲ್ಲಂತೆ ಎರಡು ಸಾವಿರ ಆಗುತ್ತೆ ಆಫ್ಟರ್ ಡಿಸ್ಕೌಂಟು ಚೆನ್ನಾಗಿದೆ ಸರ್ ಇದು ಜೋಡಿ ಎರಡು ಸಾವಿರನಾ ಸೂಪರು ಜೋಡಿ ಎರಡು ಸಾವಿರ ಓ ಪೇರ್ ಟು ತೌಸಂಡು ಸಿಂಗಲ್ ಪೀಸ್ ತೌಸಂಡ್ ರುಪೀಸು ಓಕೆ ಸೂಪರ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಸಾವಿರದ ಐನೂರಾ ಸೂಪರು ಸಾವಿರದ ಐನೂರು ಸೊ ಇದರಲ್ಲಿ ಸೈಜು ಸಿಗುತ್ತಲ್ಲ ಸರ್ ದೊಡ್ಡದು ಸಿಗುತ್ತೆ ಬಿಗ್ಗು ಟೂ ಫೈವಾ ಯಾವುದು ಸರ್ ಬಿಗ್ ಸೈಜು ಇದೆಲ್ಲ ಬಿಗ್ ಸೈಜು ಓಕೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಫ್ಟರ್ ಡಿಸ್ಕೌಂಟು ಪ್ರೈಸಸ್ ಹೇಳ್ತಾರೆ ಅದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತಿದೆಲ್ಲ ಸ್ವಲ್ಪ ಬಿಗ್ ಸೈಜ್ ಇದೆ ಸ್ಮಾಲ್ ಬಂದು ನಿಮಗೆ ಟೂ ತೌಸಂಡ್ ಆಗುತ್ತೆ ಚೆನ್ನಾಗಿದೆ ತುಂಬ ವೆರೈಟೀಸ್ ಇದೆ ಟ್ವೆಲ್ ಹಂಡ್ರೆಡ್ ಓನ್ಲಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಫ್ಟರ್ ಡಿಸ್ಕೌಂಟು ಓಕೆ ತೌಸಂಡ್ ಟೂ ಹಂಡ್ರೆಡು ಓಕೆ ಇದು ಆಫ್ಟರ್ ಡಿಸ್ಕೌಂಟು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸು ಸೂಪರು ಓಕೆ ಚೆನ್ನಾಗಿದೆ ಹ್ಞೂ ಅದರಲ್ಲೇ ಬಿಗ್ ಸೈಜು ಟೂ ಫೈವ್ ಆವಾಗಲೇ ತೋರಿಸೋದಲ್ಲ ಸೊ ಇದೆಲ್ಲ ಅದೇ ಬಿಗ್ ಸೈಜು ಟೂ ತೌಸಂಡ್ ಫೈವ್ ಹಂಡ್ರೆಡು ಸೊ ಇವರು ಅವಾಗವಾಗ ಎಕ್ಸಿಬಿಷನ್ ಹಾಕ್ತಾಯಿರ್ತಾರೆ ನೀವು ಅಲ್ಲಿಗೆ ಬೇಕಾದರೂ ವಿಸಿಟ್ ಮಾಡ್ಬೋದು ಹಾಗೆ ನೀವು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು ನಿಮ್ಗೆ ಯಾವುದಾದ್ರೂ ಐಟಮ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಓನ್ಲಿ ಆನ್ಲೈನ್ ಶಾಪಿಂಗ್ ಆಗಿರುತ್ತೆ ಎರಡು ಸಾವಿರ ಲಾಸ್ಟ್ ಆಫ್ಟರ್ ಡಿಸ್ಕೌಂಟು ಓನ್ಲಿ ಟೂ ತೌಸಂಡ್ ರುಪೀಸ್ ಲೈಫ್ ಟೈಮ್ ವ್ಯಾಲಿಟಿ ಫ್ರೆಂಡ್ಸ್ ಇದು ಕಲರ್ ಹೋಗೋದಿಲ್ಲ ಪ್ರಿಂಟ್ ಹೋಗೋದಿಲ್ಲ ಇದು ಈ ಡಿಸೈನು ಸಾವಿರದ ಎಂಟುನೂರು ಓಕೆ ಇದು ಇದು ಸಾವಿರದ ಮುನ್ನೂರು మేలుగడే ఇరదు ఎరూవరు సార్ ఆఫ్టర్ డీస్కౌంట్ ప్రైజు ఎరడూర సౌర ఇలా దొడ్ సైజు ఎయిట్ హండ్రెడ్ రుపీస్ ఓకే పేర్ తగండ్రె ఫిఫ్టీన్ హండ్రెడ్ తౌసండ్ ఫైవ్ హండ్రెడ్ ఆగె సింగల్ తగ్రెరు టెన్ ఇంచస్ బ ఫుల్ వేయిట్ ఇది వుడందు ఎంట్నూరు రూపాయి యారు నూర ఐవత్ కేజి లోడ్ కెపసిటీ అంతే ಪ್ರಿಂಟ್ ಹೋಗಲ್ಲ ಇದು ಕೂಡ ತುಂಬಾ ಚೆನ್ನಾಗಿದೆ ಹ್ಯಾಂಡ್ ವರ್ಕ್ ಐಟಮ್ ಎಲ್ಲ ಫುಲ್ಲು ಸೂಪರು ಆಫ್ಟರ್ ಡಿಸ್ಕೌಂಟು ಈಚು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಪೇರ್ ತಗೊಂಡ್ರೆ ಟೂ ಫೈವ್ ಓಕೆ ಸೊ ಅದರಲ್ಲೂ ನಿಮಗೆ ಡಿಸ್ಕೌಂಟ್ ಬಂದ್ಬಿಡುತ್ತೆ ಓಕೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಪೇರ್ ಬಂದ್ಬಿಡುತ್ತೆ ಓಕೆ ಇಲ್ಲಿ ತುಂಬ ವೆರೈಟೀಸ್ ಇದೆ ಬೇರೆ ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿ ಸಾವಿರದ ಎಂಟುನೂರು ರೂಪಾಯಿ ಫ್ಲವರ್ ಡಿಸೈನ್ ಇರುವಂಥದ್ದು ಓಕೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಇವಾಗ ಹೇಳ್ತಿರೋದೆಲ್ಲ ಆಫ್ಟರ್ ಡಿಸ್ಕೌಂಟು ಫ್ರೆಂಡ್ಸ್ ಸರ್ ಇದು ಇದೇನು ಫೋರ್ ತೌಸಂಡ್ ರುಪೀಸು ಈ ಥರ ಇರೋದು ತುಂಬ ಚೆನ್ನಾಗಿದೆ ನೋಡಿ ಫೋರ್ ತೌಸಂಡ್ ರುಪೀಸ್ ಆಗತ್ತೆ ಚೆನ್ನಾಗಿದೆ ಇದೆಲ್ಲ ಫೈವ್ ಹಂಡ್ರೆಡ್ ರುಪೀಸು ಚೆನ್ನಾಗಿದೆ ಸೊ ಬೇಕು ಅಂದರೆ ಫೋಟೋಸ್ ಕಳಿಸಿ ಇಲ್ಲಿ ತುಂಬ ವೆರೈಟೀಸ್ ಇದೆ ಸೊ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಕಳ್ಸಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ ತುಂಬಾ ವೆರೈಟೀಸ್ ಇದೆ ಬೇರೆ ಬೇಕು ಅಂದರೆ ವಾಟ್ಸಪ್ ಮಾಡಿ ಎಲ್ಲ ಆಂಟಿಕ್ ಐಟಮ್ನ ನಿಮಗೆ ಫೋಟೋಸು ಶೇರ್ ಮಾಡ್ತಾರೆ ಫ್ರೆಂಡ್ಸ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಕಾಂಟ್ಯಾಕ್ಟ್ ನಂಬರ್ ಬಂದು ಡಬಲ್ ನೈನ್ ಏಯ್ಟ್ ಜೀರೋ ನೈನ್ ಸಿಕ್ಸ್ ಒನ್ ತ್ರೀ ಸೆವೆನ್ ಸಿಕ್ಸ್ ಸರ್ ನೇಮು ಕಿಶನ್ ಅಂತ ಓಕೆ ಓನ್ಲಿ ಆನ್ಲೈನ್ ಶಾಪಿಂಗ್ ಇರುತ್ತೆ ಫ್ರೆಂಡ್ಸ್ ಹೆಂಡ್ ಇದು ರಾಧಾಕೃಷ್ಣ ವಿಗ್ರಹಗಳು ಟೂ ಆ್ಯಂಡ್ ಹಾಫ್ ಫೀಟ್ ಹೈಟ್ ಬರುತ್ತೆ ಎರಡೂ ಸೇರಿ ಮೂವತ್ತೈದು ಕೆ ಜಿ ಇದೆ ಫುಲ್ಲಿ ಬ್ರಾಸ್ ಐಟಮು ಮಾರ್ಕೆಟ್ ಪ್ರೈಸ್ ಬಂದು ನಲವತ್ತೈದು ಸಾವಿರ ಬಟ್ ಇವ್ರು ನಿಮಗೆ ಬೆಸ್ಟ್ ಪ್ರೈಸಸ್ ಕೊಡ್ತಿದ್ದಾರೆ ಬರೀ ಮೂವತ್ತೈದು ಸಾವಿರಕ್ಕೆ ಆ್ಯಂಡ್ ಇದು ಕೃಷ್ಣನ್ ವಿಗ್ರಹ ಟೂ ಫೀಟ್ ಹೈಟು ಟ್ವೆಂಟಿ ಫೈವ್ ಕೆ ಜಿ ಇದೆ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ ಮಾರ್ಕೆಟ್ ಪ್ರೈಸ್ ಬಂದು ತರ್ಟಿ ಫೈವ್ ತೌಸನ್ನು ಇವ್ರು ನಿಮಗೆ ಬರೀ ಇಪ್ಪತ್ತೈದು ಸಾವಿರಕ್ಕೆ ಕೊಡ್ತಾರೆ ಫ್ರೆಂಡ್ಸ್ ಆ್ಯಂಡ್ ಇದು ಹಾರ್ಸ್ ವಿತ್ ಸೂರ್ಯ ವಿತ್ ಎಲ್ ಇ ಡಿ ಲೈಟ್ ಬರುತ್ತೆ ಫೈ ಫೀಟ್ ಹೈಟ್ ಇದೆ ಔಟ್ಸೈಡು ಫೈವ್ ತೌಸಂಡ್ ಇದೆ ಸೊ ಇವ್ರು ನಿಮಗೆ ಬರೀ ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್